ಮೇಲೆ ಇಟ್ಟು ಒಂದು ತಿರುಗಿಸಿ ಆಕಾರವನ್ನು ಕೊಟ್ಟ. ಆಕಾರ ಕೊಟ್ಟ ಅಷ್ಟೇ ಬಿಲ್ಲಿಲ್ಲ, ಬೆಂಕಿ ಒಳಗೆ ಹಾಕಿ ನನ್ನನ್ನು ಸುಟ್ಟ. ಸುಟ್ಟು ಅಷ್ಟೇ ಬಿಲ್ಲಿಲ್ಲ, ಎಷ್ಟೋ ದಿನಗಳ ಪರ್ಯಂತರವಾಗಿ ಬಿಸಿಲಾಗಿಟ್ಟ ಬಿಸಿಲಾಗಿಟ್ಟ ಬಿಸಿಲಾಗಿಟ್ಟಾಗ ನಾನೊಂದು ಹಂತಕ್ಕೆ ಬಂದಾಗ ನಾನು ನನ್ನ ಜೊತೆಗೂಡಿ ಇದ್ದವರನ್ನು ತಗೊಂಡು ನಡೆದ ಸಂತಿಗೆ. ಯಾರು ನನ್ನ ಜೊತೆಗೂಡಿ ಇದ್ದವರು ಹಾದಿಗೆ ಒಡೆದು ಹೋದ್ರು. ಇನ್ನ ಅಲ್ಲಿ ಬೈದು ಸಂತ್ಯಾಗ ಇಳಿಸಿದ ಬಳಿಕ ಯಾರು ಎದಕ್ಕೆ ಎದಕ್ಕೆ ಹೋದ್ರು, ಯಾರು ನೀರ್ ಕಾಸ ಗಡಿಗೆ ಅಂತ ಹೋದ್ರು, ಯಾರು ಹೆಣದ ಮುಂದಂತೆ ಹೋದ್ರು, ಯಾರು ಮುಸುರಿಗಂತೆ ಹೋದ್ರು. ಕರ್ಮ ಧರ್ಮ ಸಂಯೋಗ. ಈ ಮುತ್ತೈದಿ ಹೆಣ್ಮಗಳು ಬಂದು ನನ್ನನ್ನು ನೋಡಿದ್ರು. ನೋಡಿ ಸುಮ್ಮನೆ ಒಯ್ಲಿಲ್ಲ, ಒಮ್ಮೆ ಕೈಯಾಡಿಸಿ ನೋಡಿದ್ರು, ಒಮ್ಮೆ ಕೆಳಗೆ ಕೈಯಾಡಿಸಿ ನೋಡಿದ್ರು, ಒಮ್ಮೆ ನೀರು ತುಂಬಿ ನೋಡಿದ್ರು, ಒಮ್ಮೆ ಬಡಿದು ನೋಡಿದ್ರು. ಎಲ್ಲಾ ರೀತಿಯಿಂದ ಅನುಕೂಲ ಆದಾಗ ಇವತ್ತಿನ ದಿವಸ ಈ ಹೆಣ್ಣು ಮಗಳು ನನ್ನನ್ನು ತಂದು ತಲೆ ಮೇಲೆ ಹೊತ್ತುಕೊಂಡಾಳ. ಅಕಸ್ಮಾತ್ ಅವತ್ತು ಕುಂಬಾರನ ಕೈ ಒಳಗೆ ನಾ ಸಿಗದೆ ಇದ್ರ ಇವತ್ತು ಈ ಮುತ್ತೈದಿ ನನ್ನನ್ನು ಹೊತ್ತಿದ್ದಿಲ್ಲ ಅಂತಕ್ಕಂಥ ಮಾತ ಹೆಣ್ಮಗಳು ಹೇಳಿದಳು. ಹಂಗ ಕುಂಬಾರ ಗುರು ಅನ್ನತಕ್ಕಂಥ ಕುಂಬಾರನ ಕೈ ಒಳಗೆ ನಾವು ಸಿಕ್ಕೇವಂತ ಕೇಳಿದ್ರೆ ನಮ್ಮ ಸ್ಥಾನಮಾನಗಳು ಯಾವ ಚಿತ್ರ ವಿಚಿತ್ರವಾಗಿ ಬೆಳಗತಕ್ಕಂಥದ್ದು. ಅದಕ್ಕ ಗುರುವಿನ ಕಡೆಯಿಂದ ಸಂಸ್ಕಾರವನ್ನು ಪಡಿಬೇಕು. ಯಾವ ಧರ್ಮದಲ್ಲಿ ಜನ್ಮ ನಾವು ತಾಳಿ ಬಂದಿರ್ತೀವಿ ಆ ಧರ್ಮದ ಸಂಸ್ಕಾರ ಅವಶ್ಯವಾಗಿ ಬೇಕು. ಇನ್ನೊಂದು ಧರ್ಮದ ಬಗ್ಗೆ ನಿಂದ ಮಾಡುವುದು ಬೇಡ, ಇದ್ದ ನಮ್ಮ ಧರ್ಮ ಬಿಡುವುದು ಬೇಡ. ಯಾಕಂತ ಕೇಳಿದ್ರೆ ಅವರವರ ಧರ್ಮ ಅವರವರಿಗೆ ಶ್ರೇಷ್ಠ, ಅವರವರ ತಾಯಿ ಅವರವರಿಗೆ ಶ್ರೇಷ್ಠ. ಇನ್ನೊಂದು ಧರ್ಮದ ಬಗ್ಗೆ ನಿಂದ ಮಾಡಬೇಡ, ಅವ್ರ ಆಚಾರ ಅವ್ರ ವಿಚಾರ ಅವ್ರ ಪರಂಪರೆ ಅವ್ರ ಜೊತೆಗೂಡಿ ಇರ್ಲಿ. ಆದ್ರೆ ನಾವು ಯಾವ ಧರ್ಮದೊಳಗೆ ಜನ್ಮ ತಾಳಿ ಬಂದಿರ್ತೀವಿ ನಮ್ಮ ಧರ್ಮ ಸಂಸ್ಕಾರ ಅವಶ್ಯವಾಗಿ ಬೇಕು. ಅಭಿಮಾನಪೂರ್ವಕವಾಗಿ ಧರ್ಮ ಸ್ವೀಕಾರ ಮಾಡ್ಬೇಕಂತ, ಅಭಿಮಾನಪೂರ್ವಕವಾಗಿ. ಯಾಕಂತ ಕೇಳಿದ್ರೆ ಈಗಿನ ದಿನಮಾನದೊಳಗೆ ಎಲ್ಲ ಹದಗೆಟ್ಟು ಹೋಗ್ಯದ. ನಿನ್ನ ನಾವು ಯಾವ ಡಾಕ್ಟರ್ ಮಹಾಂತೇಶ್ ಅಣ್ಣವರು ಕಲಬುರಗಿ ಹೋಗತಕ್ಕ ಇದೇ ಹೇಳ್ಕೊಂತ ಹೋಗಿವಿ, ಏನ್ ಏನ್ ಉಳಿದದ ನಮ್ಮ ಪರಿಸ್ಥಿತಿ. ಅಭಿಮಾನಿ ಇಲ್ಲ. ಬಸ್ ಸ್ಟ್ಯಾಂಡ್ದಾಗ ಕೂತ್ ಮಾತಾಡ್ತಿರ್ತಾರೆ ಹೆಣ್ಮಕ್ಳು. ಯಾಕಂತ ಕೇಳಿದ್ರೆ ಅವ್ರು ಇವ್ರಿಗೆ ಪರಿಚಯ ಇಲ್ಲ, ಇವ್ರು ಅವ್ರಿಗೆ ಪರಿಚಯ ಇಲ್ಲ. ಹೆಣ್ಮಕ್ಳು ಮಾತಾಡ್ತಾರೆ. ಎಲ್ಲೇರೆ ಒಂದು ಇಬ್ರು ಹೆಣ್ಮಕ್ಳು ಸುಮ್ಮನೆ ಗಪ್ಪ ಕೂತಾರಂದ್ರ ಜಗತ್ತಿನೊಳಗೆ ಎಂಟನೇ ಅದ್ಭುತ ಅಂತದು. ಸುಮ್ಮನೆ ಕೂಡಂಗಿಲ್ಲ ಅವರು. ಬೆನ್ನಿಗೆ ಬೆನ್ನಿ ಇದ್ದವ್ರು ಮಾರಿ ಮಾರಿ ಹಚ್ಚಿ ಮಾತಾಡಕ್ ಶುರು ಮಾಡ್ತಾರೆ. ಯಾವ ಊರ್ದವ್ರು ನೀವು? ನಾವು ಇಂಥ ಊರ್ದವ್ರು. ನಿಮ್ಗೆ ಏನಂತಾರಲ್ಲಿ, ನಿಮ್ಗೆ ನಿಮ್ಗೆ ಏನಂತಾರ ಅಂದ್ರೆ ಮನುಷ್ಯನಂತಾರ ಅನ್ಬೇಕು. ಏನಂತಾರ ನಿಮ್ಗಲ್ಲಿ? ನಮಗ್ರಿ ನಮಗ ನಮಗ ಸಂಧ್ಯಾನ ಮನಿಯವ್ರು ಅಂತಾರ್ರಿ, ನಮಗ ಹಿಂದಿನ ಮನಿಯವ್ರು ಅಂತಾರ್ರಿ, ನಮ್ಗ ಆ ಮನಿಯವ್ರು ಅಂತಾರ್ರಿ, ನಮಗೆ ಬರೀ ಮನಿ ಹೆಸರು ಹೇಳಾಯ್ತು. ಆದ್ರೆ ಅಭಿಮಾನ ಪೂರ್ವಕವಾಗಿ ಎದಿಗೆ ಕೈ ಹಚ್ಕೊಂಡು ನಾವು ವೀರಶೈವರು, ನಾವು ಲಿಂಗವಂತರು ಅಂತ ತಿಳಿದು ಹೇಳ್ಕೊಳಕ್ಕಾಗಲ್ಲ. ಯಾಕ? ಆ ಧರ್ಮದ ಸಂಸ್ಕಾರ ಗೊತ್ತಿಲ್ಲ ನಮಗ. ಧರ್ಮ ಎದ್ರ ಎದ್ರ ಮೇಲೆ ಅಭಿಮಾನ ಇಟ್ಟಿವಿ, ಎದ್ರ ಎದ್ರ ಮೇಲೆ ರೀ. ಆದ್ರೆ ಧರ್ಮದ ಮೇಲೆ ಅಭಿಮಾನ ಇಲ್ಲ. ಮನ್ಯಾಗ ಅವಾಗ ಆರಾಮ್ ತಪ್ಪಿತ್ತು, ದವಾಖಾನಿಗೆ ತಗೊಂಡು ಹೋದ, ಡಾಕ್ಟರ್ ಹೇಳ್ದ, ಡಾಕ್ಟರ್ ಸಾಹೇಬ್ರ ನಮ್ಮವ್ವ ನಮ್ಮವ್ವ ಅಲ್ಲ ನಿಮ್ಮವ್ವ ತಿಳ್ಕೊಂಡು ಆರಾಮ ಮಾಡಿ. ಡಾಕ್ಟರ್ ಸಾಹೇಬ್ರು ಒಂದ್ ಎಂಟು ದಿನ ಅಡ್ಮಿಟ್ ಮಾಡಿ ಅಕ್ಕಿಗೆ ಆರಾಮ ಮಾಡ್ಕೊಂಡು ಮನೆಗೆ ಬಂದ್ರು. ಮುಂದೆ ಒಂದ್ ಎಂಟು ದಿನದಾಗ ಅಪ್ಪಗೆ ಆರಾಮ್ ತಪ್ಪ್ಯಾರ. ಒಯ್ದ್ರು ಡಾಕ್ಟರ್ ಬಳಿ, ಡಾಕ್ಟರ್ ಸಾಹೇಬ್ರ ಇವ ನಮ್ಮ ಅಪ್ಪ ಅಲ್ಲ ನಿಮ್ಮ ಅಪ್ಪ ತಿಳ್ಕೊಂಡು ಆರಾಮ ಮಾಡಿ. ಅವ ಒಂದ್ ಎಂಟು ದಿನ ಅಡ್ಮಿಟ್ ಇದ್ದ, ಅವ ಆರಾಮಾಗಿ ಬಂದ. ಮುಂದೆ ತಮ್ಮಗ ಆರಾಮ್ ತಪ್ಪ್ಯದ. ಡಾಕ್ಟರ್ ಸಾಹೇಬ್ರ ಇವ ನಮ್ಮ ತಮ್ಮ ಅಲ್ಲ ನಿಮ್ಮ ತಮ್ಮ ತಿಳ್ಕೊಂಡು ಆರಾಮ ಮಾಡಿ. ತಮ್ಮಗ ಅವ ಒಂದ್ ಎಂಟು ದಿನ ಇದ್ದ ಅಡ್ಮಿಟ್ ಆಗಿ ಬಂದ. ಮುಂದೆ ಹೆಂಡತಿಗೆ ಆರಾಮ್ ತಪ್ಪ್ಯದ. ಬರೀ ಖುಷಿ ಆಯ್ತು ಡಾಕ್ಟ್ರಿಗೆ. ಮೊದಲು ನಮ್ಮವ್ವ ಅಲ್ಲ ನಿಮ್ಮವ್ವ ಅಂದನ, ನಮ್ಮ ಅಪ್ಪ ಅಲ್ಲ ನಿಮ್ಮ ಅಪ್ಪ ಅಂದನ, ನಮ್ಮ ತಮ್ಮ ಅಲ್ಲ ನಿಮ್ಮ ತಮ್ಮ ಅಂದನ, ಈಗ ಹೆಂಡತಿ ಕರ್ಕೊಂಡು ಬಂದನ, ಈಗಲೂ ಹಂಗೆ ಅಂತಾನ. ಅಲ್ಲಿ ಹೋಗಿ ಡಾಕ್ಟರ್ಗೆ ಅಂದತ್ತ, ಡಾಕ್ಟರ್ ಸಾಹೇಬ್ರ ಒಂದು ಲಕ್ಷ ಅಲ್ಲ ಐದು ಲಕ್ಷ ರೂಪಾಯಿ ಖರ್ಚಾಗಲಕ್ಕ ನನ್ನ ಹೆಂಡತಿನ ಆರಾಮ ಮಾಡ್ರಿ ಅನ್ನೋ. ಕಟ್ಟಿಕೊಂಡ ಹೆಂಡತಿ ಮ್ಯಾಲ ನನ್ನ ಹೆಂಡತಿ ಅದ ಅಭಿಮಾನ ಅದ ಅಂದ ಬಳಕ ಹುಟ್ಟಿ ಬಂದು ಧರ್ಮದ ಮೇಲೆ ಯಾಕೆ ಇರಬಾರ್ದು ಮನುಷ್ಯನಿಗೆ ಅಭಿಮಾನ? ಅಭಿಮಾನ ಪೂರ್ವಕವಾಗಿ ಧರ್ಮವನ್ನು ಸ್ವೀಕಾರ ಮಾಡಬೇಕು. ಆ ನಿಟ್ಟಿನೊಳಗ ಆ ನಿಟ್ಟಿನೊಳಗ ನಿಂಬೆಕ್ಕ ಗುರುವಿನ ಕಡೆಯಿಂದ ಲಿಂಗ ಧಾರಣೆಯನ್ನು ಮಾಡ್ಕೋಬೇಕು ಅನ್ನತಕ್ಕಂಥ ಒಂದು ಹಂಬಲದಿಂದ ಹಠವನ್ನು ಹಿಡಿದು ಮನ್ಕೊಂಡಿದ್ದಳು. ಮೂರು ದಿನಗಳ ಪರ್ಯಂತರವಾಗಿ ತುತ್ತು ಅನ್ನ ಊಟ ಮಾಡಲಿಲ್ಲ, ಒಂದು ಹನಿ ನೀರು ಕುಡಿಲಿಲ್ಲ, ಒಂದು ಹನಿ ನೀರು ಕುಡಿಲಿಲ್ಲ. ಅವಾಗ ಸಾಕ್ಷಾತ್ ಶಿವನೇ ಕನಸಿನಲ್ಲಿ ಬಂದು ಹೇಳ್ತಾ ಇದ್ದಾನೆ, ನಿಂಬೆಕ್ಕ ನೀ ಏನು ಚಿಂತೆ ಮಾಡಬೇಕಾಗಿಲ್ಲ, ಬೆಳಗಾಗುವುದರೊಳಗಾಗಿ ನಿನಗೆ ಗುರು ದರ್ಶನವಾಗ್ತಾ ಇದೆ, ಚಿಂತೆಯನ್ನು ಮಾಡಬೇಕಾಗಿಲ್ಲ ಅಂದಾಗ ಕನಸಿನಲ್ಲೇ ಆನಂದ ಆಗ್ಯದ. ಯಪ್ಪ, ಆ ಗುರುಗಳು ಹ್ಯಾಂಗ ಅದಾರ, ಏನು ಅವ್ರು ಹ್ಯಾಂಗ ಬರ್ತಾರ, ನಾನು ಅವ್ರಿಗೆ ಹ್ಯಾಂಗ ಕೂನ ಹಿಡಿಬೇಕಂದಾಗ ಏನಿಲ್ಲ, ಯಾವ ಕಾವಿ ಲಾಂಛನಧಾರಿಗಳಾಗಿ ರುದ್ರಾಕ್ಷಿ ಮಾಲೆ ಧಾರಣೆಯನ್ನು ಮಾಡಿಕೊಂಡು ಕೈ ಒಳಗ ಜೋಳಿಗೆಯನ್ನು ಹಿಡಿದುಕೊಂಡು ಸೂರ್ಯ ಉದಯದ ಸಮಯಕ್ಕೆ ನಿನ್ನ ಮನೆಯ ಮುಂಭಾಗದಲ್ಲಿ ಬಂದು ನಿಲ್ತಾ ಇದ್ದಾನೆ, ಚಿಂತೆಯನ್ನು ಮಾಡಬೇಡ ಮಗಳೇ, ಯಾವ ನಿನಗೆ ಲಿಂಗವನ್ನು ಕರುಣಿಸ್ತಾ ಇದ್ದಾರೆ ಅಂದಾಗ ಎಚ್ಚರಾಗಿ ಬಿಟ್ಟಿತ್ತು. ತಾಯಿ ತಂದೆಯನ್ನು ಎಬ್ಬಿಸಿದಳು, ಆದಷ್ಟು ಮನೆಯನ್ನು ಶುಚಿರ್ಭೂತಗೊಳಿಸಿದಳು. ಮನೆಯ ಮುಂಭಾಗದಲ್ಲಿ ಸಾರಣಿಗೆಯನ್ನು ಮಾಡಿ ರಂಗೋಲಿಯನ್ನು ಹಾಕಿದಳು. ಯಾವ ಬೆಳಗಿನ ಉದಯಕ್ಕ ಬ್ರಾಹ್ಮಿ ಮುಹೂರ್ತದೊಳಗೆ ಸ್ನಾನವನ್ನು ಮಾಡಿ ಗುರುವಿನ ಬರುವಿಕೆಗಾಗಿ ದಾರಿಯನ್ನು ಕಾಯ್ತಾ ಇದ್ದಾಳೆ. ಬೆಳಗಿನ ಜಾವದೊಳಗ ಸೂರ್ಯ ಉದಯದ ಸಮಯದಲ್ಲಿ ಕಾವಿ ಲಾಂಛನಧಾರಿಯಾಗಿರ್ತಕ್ಕಂಥ ಜಗಮಾಮೂರ್ತಿ, ರುದ್ರಾಕ್ಷಿ ಮಾಲಾಧಾರಿಯಾಗಿರ್ತಕ್ಕಂಥ ಜಗಮಾಮೂರ್ತಿ ಹಣಿಯ ಮೇಲೆ ತ್ರಿಪುಂಡ ಭಸ್ಮಧಾರಣ ಮಾಡಿಕೊಂಡು ಯಾವ ಬೆಳಗಿನ ಜಾವದೊಳಗ ಬಂದು ನಿಂತು ಭವತಿ ಭಿಕ್ಷಾಂದೇಹಿ ಭವತಿ ಭಿಕ್ಷಾಂದೇಹಿ. ನಿಂಬೆಕ್ಕ ಬಾಲಕಿಯಾಗಿರ್ತಕ್ಕಂಥ ನಿಂಬೆಕ್ಕ ಶಿವನು ಕನಸಿನಲ್ಲಿ ಹೇಳಿರ್ತಕ್ಕಂಥ ಎಲ್ಲ ರೂಪವನ್ನು ತಾನು ಕಂಡು ಓಡಿಯೋಡಿ ಹೋಗಿ ಪಾದಕ್ಕ ಹಣಿ ಹಚ್ಚಿ ನಮಸ್ಕಾರವನ್ನು ಮಾಡ್ತಾ ಇದ್ದಾಳೆ. ತಂದೆ ತಂದೆ, ಇವತ್ತು ಈ ನಿನ್ನ ಮಗಳ ಮ್ಯಾಲ ನಿನಗ ಕರುಣಿ ಬಂತೆ ಅಂತಂದೆ.
ಬಾಯಪ್ಪ ಅಂತ ತಿಳಿದು ಕೈಯನ್ನು ಹಿಡಿದು ಕರೆದುಕೊಂಡು ಹೋಗಿ ಯಾವ ಸರಿಯಾಗಿ ಸ್ನಾನದ ವ್ಯವಸ್ಥೆಯನ್ನ, ಪೂಜೆದ ವ್ಯವಸ್ಥೆಯನ್ನು ಮಾಡಿ ಯಾವ ಗುರುವಿನ ಕಡೆಯಿಂದ ಲಿಂಗ ಧಾರಣೆಯನ್ನು ಮಾಡಿಕೊಳ್ಳುವಂತಹ ಸಡಗರದೊಳಗ ಯಪ್ಪ ಏನೇನು ಸಿದ್ಧತೆಯನ್ನು ಮಾಡಿ, ನಿನ್ನ ಪಾದ ಸ್ಪರ್ಶದಿಂದ ನಮ್ಮ ನೆಲ ಜಲ ಉದ್ಧಾರ ಆಯಿತು, ನಿನ್ನಿಂದ ಎನ್ನ ಅಂತರಂಗ ಶುದ್ಧಿ ಆಯಿತು ತಂದೆ, ಏನೇನು ವ್ಯವಸ್ಥೆಯನ್ನು ಮಾಡಿ ಅಂದಾಗ ಏನಿಲ್ಲ ಮಗಳೇ ಕೂಡು ನೀವಂತ ತಿಳಿದು ಒಳ್ಳೆಯ ಸಮಯದೊಳಗೆ ನಿಂಬೆಕ್ಕನಿಗೆ ನಿಂಬೆಕ್ಕನಿಗೆ ಮಂತ್ರೋಪದೇಶ ಅಂತಕ್ಕಂಥದ್ದನ್ನು ಮಾಡ್ತಾ ಇದ್ದಾರೆ. ಪರಮಾತ್ಮನ ಕುರುಹುವಾಗಿರ್ತಕ್ಕಂಥ ಇಷ್ಟಲಿಂಗವನ್ನು ಕೈ ಒಳಗೆ ಕೊಡ್ತಾ ಇದ್ದಾರೆ. ಹಸ್ತಮಸ್ತಕದ ಸಂಯೋಗ ಅನ್ನತಕ್ಕಂಥದ್ದು ಅರ್ಥ ಇದೆ. ಕಿವಿಯಲ್ಲಿ ಪ್ರಣವ ಪಂಚಾಕ್ಷರಿ ಮಹಾಮಂತ್ರದ ಸರ್ಬೋಧನೆಯನ್ನು ಮಾಡ್ತಾ ಇದ್ದಾರೆ. ಅವಾಗ ಎಂಟು ವರ್ಷದ ಬಾಲಕಿಯಾಗಿರ್ತಕ್ಕಂಥ ನಿಂಗಮ್ಮ ಯಾವ ನಿಂಬೆಕ್ಕ ಸಾಷ್ಟಾಂಗ ನಮಸ್ಕಾರವನ್ನು ಹಾಕಿ ಸಾಷ್ಟಾಂಗ ನಮಸ್ಕಾರವನ್ನು ಹಾಕಿ ಧನ್ಯ ಧನ್ಯ ತಂದೆ, ಧನ್ಯ ಧನ್ಯ, ನಿನ್ನಿಂದ ನನ್ನ ಜನ್ಮ ಉದ್ಧಾರ ಆಯಿತು. ಮಾಂಸ ಪಿಂಡವಾಗಿರ್ತಕ್ಕಂಥ ಈ ಶರೀರ ಮಂತ್ರ ಪಿಂಡವಾಯಿತು ತಂದೆ. ಯಾವ ಲಿಂಗ ಧಾರಣೆಯನ್ನು ಮಾಡಿದಿ, ನನಗ ವರವೀರ ಶೈವ ಧರ್ಮದ ತಿರುಳಾಗಿರ್ತಕ್ಕಂಥ ಅಷ್ಟಾವರಣದ ಬೋಧನೆಯನ್ನು ಮಾಡುವಂತೆ ತಿಳಿದ ನಿಂಬೆಕ್ಕ ತಾನು ಬೇಡ್ಕೊಂಡಿದ್ದು. ಗುರುಗಳು ಹಸನ ಮುಖದಿಂದ ಹೇಳ್ತಾ ಇದ್ದಾರೆ, ಅಮ್ಮ ವೀರಶೈವ ಧರ್ಮ ಇದು ಸಾಮಾನ್ಯವಾಗಿರ್ತಕ್ಕಂಥದ್ದಲ್ಲ, ಇದಕ್ಕೆ ಅಷ್ಟಾವರಣ ಅನ್ನತಕ್ಕಂಥದ್ದದ. ಮನಿ ಸುಂದರವಾಗಿ ಕಾಣಬೇಕಾಗಿತ್ತು, ಮನಿ ಸುಭದ್ರವಾಗಿ ಉಳಿಬೇಕಾಗಿತ್ತು ಅಂತ ಕೇಳಿದ್ರೆ ಹ್ಯಾಂಗ ಕಂಪೌಂಡ್ ಅಂತ ಇರ್ತದ, ಹ್ಯಾಂಗ ಆವರಣ ಅಂತ ಇರ್ತದ, ಹಂಗ ಯಾವ ವೀರಶೈವ ಅಂತ ತಿಳಿದು ಅನಿಸ್ಕೋಬೇಕಾಗಿತ್ತು ಅಂತ ಕೇಳಿದ್ರೆ ಅಷ್ಟಾವರಣ ಬಹಳ ಮುಖ್ಯವಾಗಿ ಬೇಕು. ಒಬ್ಬ ಮುತ್ತೈದಿ ಹೆಣ್ಮಗಳು ಅಂತ ಕರೆಸ್ಕೋಬೇಕಾದ್ರೆ ಹಣಿ ಮೇಲೆ ಕುಂಕುಮ, ಮೂಗಿನೊಳಗ ಮೂಗುತಿ, ಕಾಲೊಳಗ ಯಾವ ಕೊರಳೊಳಗ ತಾಳಿ, ಕೈ ಒಳಗ ಹಸಿರು ಬಳೆ, ಕಾಲ ಕಾಲೊಳಗ ಕಾಲುಂಗರ ಇದ್ದಿರ್ತಕ್ಕಂಥ ಹೆಣ್ಣು ಮಗಳಿಗೆ ಹ್ಯಾಂಗ ಮುತ್ತೈದಿ ಅಂತ ಕರೀತಾರ, ಹ್ಯಾಂಗ ವೀರಶೈವ ಅಂತ ಅನಿಸ್ಕೋಬೇಕಾಗಿತ್ತು ಅಂತ ಕೇಳಿದ್ರೆ ಗುರು ಲಿಂಗ ಜಂಗಮ ವಿಭೂತಿ ರುದ್ರಾಕ್ಷಿ ಮಂತ್ರ ಪಾದೋದಕ ಪ್ರಸಾದ ಅವಶ್ಯವಾಗಿ ಬೇಕು. ಗುರುಲಿಂಗ ಜಂಗಮ ಇದು ಏನು ಅಂತ ಕೇಳಿದ್ರೆ, ಇದು ಏನಂತ ಕೇಳಿದ್ರೆ ಪೂಜ್ಯವಾಗಿರ್ತಕ್ಕಂಥ ವಸ್ತು. ವಿಭೂತಿ ರುದ್ರಾಕ್ಷಿ ಮಂತ್ರ ಇವು ಪೂಜಕವಾಗಿರ್ತಕ್ಕಂಥವು. ಇನ್ನು ಪಡೆಯುವಂತಹ ಲಾಭ ಏನು ಅಂತ ಕೇಳಿದ್ರೆ ಪಾದೋದಕ ಪ್ರಸಾದ, ಪಾದೋದಕ ಪ್ರಸಾದ. ಯಾವ ಕಾಲಕ್ಕೂ ಸಹಿತ ಮಗಳೇ ಇವು ಆಚರಣೆಯನ್ನು ಮಾಡುವಂತೆ ಹೇಳಿ ಇನ್ನೊಂದು ಮಾತು ಹೇಳಿದರು ನಿಂಬೆಕ್ಕನಿಗೆ, ಅಮ್ಮ ನೀನೇನು ಮಾಡುವಂತ ಕೇಳಿದ್ರೆ ನಿತ್ಯ ದಾಸೋಹ ಮೂರ್ತಿಯಾಗಿ ಕಾಲವನ್ನು ಕಳಿ. ಮನೆಗೆ ಬಂದಿರತಕ್ಕಂತಹ ಜಂಗಮರನ್ನ, ಅತಿಥಿಗಳನ್ನ ಹಸಿವೆಯನ್ನು ಕಳಿಸಿಕೊಡಬೇಡ. ಯಾಕಂತ ಕೇಳಿದ್ರೆ ನಿನ್ನಲ್ಲಿ ಅನ್ನ ಇಲ್ಲದಿದ್ದರೂ ಸಹಿತ ನೀನೊಂದು ಹೊತ್ತು ಉಪವಾಸ ಇದ್ರು, ಒಂದು ಹೊತ್ತು ಉಪವಾಸ ಇದ್ರು ಹಸಿದು ಬಂದವರಿಗೆ ಅನ್ನವನ್ನು ನೀಡು. ದೇವರನ್ನ ಕಾಣಬೇಕು ಅಂತ ವಿಚಾರವನ್ನು ಮಾಡಿದ್ರೆ ನೀ ಕಾಶಿ ಕೇದಾರನಾಥ ಯಾತ್ರೆಯನ್ನು ಮಾಡಬೇಕಾಗಿಲ್ಲ. ಹಸಿದ ಹೊಟ್ಟೆಯಲ್ಲಿ ಪರಮಾತ್ಮನನ್ನು ಕಾಣು. ಹಸಿದ ಹೊಟ್ಟೆಯಲ್ಲಿ ಭೂಮಿ ಮೇಲೆ ಮನುಷ್ಯರಿಗೆ ಬದುಕಕ್ಕೆ ಎಷ್ಟು ಹಕ್ಕದ, ಪಶು ಪಕ್ಷಿ ಪ್ರಾಣಿಗಳಿಗೂ ಸಹಿತ ಬದುಕಕ್ಕೆ ಹಕ್ಕಿರುವಂಥದ್ದು. ಸಕಲ ಜೀವಾತ್ಮರಿಗೆ ಲೇಸನ್ನು ನೀನು ಬಯಸಿ ದನಕರಗಳನ್ನು ನೋಡುತ್ತಾ, ಹಕ್ಕಿ ಪಕ್ಷಿಗಳನ್ನು ನೋಡುತ್ತಾ ಅವರಿಗೆ ಆಹಾರವನ್ನು ಕೊಡುತ್ತಾ ಬದುಕು ಮಗನೇ, ಬದುಕು. ಬೋಧನೆಯನ್ನು ಮಾಡಿದರು. ನಮ್ಮ ಭಾರತೀಯ ಸಂಸ್ಕೃತಿಯದ ಭಾರತೀಯ ಸಂಸ್ಕೃತಿ ಹಸಿದ ಹೊಟ್ಟೆಯಲ್ಲಿ ಪರಮಾತ್ಮನನ್ನು ಕಾಣ್ತಕ್ಕಂಥದ್ದು ಸಾಮಾನ್ಯವಾಗಿರುವಂಥದ್ದಲ್ಲ. ಒಂದೊಂದು ಹೊತ್ತ ಉಪವಾಸ ಇದ್ದು ಇನ್ನೊಬ್ಬರಿಗೆ ಅನ್ನವನ್ನು ಕೊಟ್ಟಿರ್ತಕ್ಕಂಥದ್ದು ನಮ್ಮ ಭಾರತದ ಇತಿಹಾಸದಲ್ಲಿ ಇದ್ದಿರುವಂಥದ್ದು. ಒಂದು ಕಿತ್ತು ತಿನ್ನುವಂಥ ಬಡತನ ಸಂಸಾರ, ಗಂಡ ತೀರಿ ಹೋಗಿದ್ದ. ಸ್ವಲ್ಪ ಲಕ್ಷ್ಯ ಬಿಟ್ಟು ಕೇಳ್ರಿ, ಗಂಡ ತೀರಿ.